ಮುಂದಿನ ಸುದ್ದಿಗೆ ಹೋಗೋಣ. ಯುಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಝೆಲೆನ್ಸ್ಕಿ, ವ್ಲಾಡಿಮಿರ್ ಎಲ್ಲ ಸ್ವಲ್ಪ ಪ್ರೊನೌನ್ಸಿಯೇಷನ್ ಏನೋ ಚೇಂಜ್ ಆಗುತ್ತೆ ಅವ್ರದ್ದು, ಬಟ್ ಹೆಸರು ಬೇಸಿಕಲಿ ರಷ್ಯಾದ ಅಧ್ಯಕ್ಷರದು ಯುಕ್ರೇನ್ ಅಧ್ಯಕ್ಷರದು ಒಂದೇ, ಝೆಲೆನ್ಸ್ಕಿ. ಅಮೇರಿಕದಲ್ಲಿದ್ದರು, ವೈಟ್ ಹೌಸ್ನಲ್ಲಿದ್ದರು, ಟ್ರಂಪ್ ಜೊತೆಗೆ ಮೀಟಿಂಗ್ ಮಾಡಿದ್ರು. ಅವರು ಅಮೇರಿಕದಿಂದ ಅರ್ಜೆಂಟಾಗಿ ಒಂದು ಮಿಸೈಲ್ ಕೇಳ್ತಾ ಇದ್ದಾರೆ. ಮಿಸೈಲ್ ಟೊಮಹಾಕ್ ಅಂತ ಕರೀತಾರೆ ಅದನ್ನು. ಟೊಮಹಾಕ್ ಮಿಸೈಲ್ ಬಹಳ ಶಕ್ತಿಶಾಲಿಯಾದ ಮಿಸೈಲು, ಆಲ್ ವೆದರ್ನಲ್ಲೂ ಕೆಲಸ ಮಾಡುತ್ತೆ, ಗೈಡೆಡ್ ಮಿಸೈಲು. ಅವುಗಳನ್ನು ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಮೇರಿಕ ಸೆಡ್ ನೋ, ಕೊಡೋಕ್ಕಾಗೋದಿಲ್ಲ ಅಂತ. ಡ್ರೋನ್ ಬೇಕಿದ್ರೆ ಕೊಡ್ತೀವಿ, ಮಿಸೈಲ್ ಕೊಡೋದಿಲ್ಲ ಅಂತ ಹೇಳಿದ್ರು. ನೀವು ಈ ಟೊಮಹಾಕ್ ಮಿಸೈಲ್ಗಳನ್ನು ಕೊಟ್ಟರೆ ನಾವು ರಷ್ಯಾದ ಏನು ಆಯಿಲ್ ರಿಸರ್ವ್ಗಳ ಮೇಲೆ, ಅವರು ಎಲ್ಲೆಲ್ಲಿ ಆಯುಧಗಳನ್ನು ಇಟ್ಟಿದ್ದಾರೋ ಅವುಗಳ ಗೋಡೌನ್ಗಳ ಮೇಲೆ ದಾಳಿ ಮಾಡಿಬಿಡ್ತೀವಿ, ಯುದ್ಧ ಮುಗಿದು ಬಿಡುತ್ತೆ ಅಂತ. ಅಮೇರಿಕಾ ಸೆಡ್ ನೋ, ಯುದ್ಧ ಇನ್ನೂ ಜೋರಾಗುತ್ತೆ ನಿಮಗೆ ಕೊಟ್ಟರೆ ಅಂತ. ಮಾತುಕತೆನೇ ಇದೆ. ಬಹಳ ಡೆಡ್ಲಿ ವೆಪನ್ ಅಂತಿದು ಟೊಮಹಾಕ್ ಮಿಸೈಲ್. 2400 ಕಿಲೋಮೀಟರ್ ದೂರದ ತನಕ ಹೋಗುತ್ತೆ, ಗಂಟೆಗೆ 800 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಹೋಗುತ್ತೆ. 1,500 kg ತೂಕದ್ದು. ಇಂಥ ಮಿಸೈಲ್ ನಮ್ಮ ಕೈಗೆ ಸಿಕ್ಕರೆ ರಷ್ಯಾನ ಬಡ್ದು ಹಾಕಬಹುದು ಅಂತ ಯುಕ್ರೇನಿನ ಅಧ್ಯಕ್ಷರ ಆಸೆ. ಇರೋದು ಅಮೇರಿಕದ ಹತ್ರ, ಅಮೇರಿಕದವ್ರು ಕೊಡಲ್ಲ ಅಂದರು. ಅವರು ಅಮೇರಿಕದಿಂದ ಅರ್ಜೆಂಟಾಗಿ ಒಂದು ಮಿಸೈಲ್ ಕೇಳ್ತಾ ಇದ್ದಾರೆ. ಮಿಸೈಲ್ ಟೊಮಹಾಕ್ ಅಂತ ಕರೀತಾರೆ ಅದನ್ನು. ಟೊಮಹಾಕ್ ಮಿಸೈಲ್ ಬಹಳ ಶಕ್ತಿಶಾಲಿಯಾದ ಮಿಸೈಲು, ಆಲ್ ವೆದರ್ನಲ್ಲೂ ಕೆಲಸ ಮಾಡುತ್ತೆ, ಗೈಡೆಡ್ ಮಿಸೈಲು. ಅವುಗಳನ್ನು ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಮೇರಿಕ ಸೆಡ್ ನೋ, ಕೊಡೋಕ್ಕಾಗೋದಿಲ್ಲ ಅಂತ. ಡ್ರೋನ್ ಬೇಕಿದ್ರೆ ಕೊಡ್ತೀವಿ, ಮಿಸೈಲ್ ಕೊಡೋದಿಲ್ಲ ಅಂತ ಹೇಳಿದ್ರು. ನೀವು ಈ ಟೊಮಹಾಕ್ ಮಿಸೈಲ್ಗಳನ್ನು ಕೊಟ್ಟರೆ ನಾವು ರಷ್ಯಾದ ಏನು ಆಯಿಲ್ ರಿಸರ್ವ್ಗಳ ಮೇಲೆ, ಅವರು ಎಲ್ಲೆಲ್ಲಿ ಆಯುಧಗಳನ್ನು ಇಟ್ಟಿದ್ದಾರೋ ಅವುಗಳ ಗೋಡೌನ್ಗಳ ಮೇಲೆ ದಾಳಿ ಮಾಡಿಬಿಡ್ತೀವಿ, ಯುದ್ಧ ಮುಗಿದು ಬಿಡುತ್ತೆ ಅಂತ. ಅಮೇರಿಕಾ ಸೆಡ್ ನೋ, ಯುದ್ಧ ಇನ್ನೂ ಜೋರಾಗುತ್ತೆ ನಿಮಗೆ ಕೊಟ್ಟರೆ ಅಂತ. ಮಾತುಕತೆನೇ ಇದೆ. ಬಹಳ ಡೆಡ್ಲಿ ವೆಪನ್ ಅಂತಿದು ಟೊಮಹಾಕ್ ಮಿಸೈಲ್. 2400 ಕಿಲೋಮೀಟರ್ ದೂರದ ತನಕ ಹೋಗುತ್ತೆ, ಗಂಟೆಗೆ 800 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಹೋಗುತ್ತೆ. 1,500 kg ತೂಕದ್ದು. ಇಂಥ ಮಿಸೈಲ್ ನಮ್ಮ ಕೈಗೆ ಸಿಕ್ಕರೆ ರಷ್ಯಾನ ಬಡ್ದು ಹಾಕಬಹುದು ಅಂತ ಯುಕ್ರೇನಿನ ಅಧ್ಯಕ್ಷರ ಆಸೆ. ಇರೋದು ಅಮೇರಿಕದ ಹತ್ರ, ಅಮೇರಿಕದವ್ರು ಕೊಡಲ್ಲ ಅಂದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.